ಪ್ರಜಾಸಂಘದ ಆಶ್ರಯದಲ್ಲಿ ಇಲ್ಲಿಯ ಎಲ್ಲ ಪದಾಧಿಕಾರಿಗಳು ಮತ್ತು ಗ್ರಾಮಸ್ಥರು ಎಲ್ಲ ಸೇರಿ ಈ ಒಂದು ದೇವಸ್ಥಾನನ ಹತ್ತು ವರ್ಷಗಳ ಹಿಂದೆ ನಿರ್ಮಾಣ ಮಾಡಿದಂಥದ್ದು. ಇದರ ಜೊತೆಯಲ್ಲಿ ಆ ಒಂದು ನಿರ್ವಹಣೆನ ಪ್ರತಿ ವರ್ಷ ವಾರ್ಷಿಕೋತ್ಸವ ಮಾಡೋದ್ರ ಮೂಲಕ ಈ ಸಾರಿ ಹತ್ತನೇ ವರ್ಷದ ವಾರ್ಷಿಕೋತ್ಸವನ ವಿಶೇಷವಾಗಿ ಎಲ್ಲ ಗ್ರಾಮಸ್ಥರು ಮತ್ತು ಈ ಗ್ರಾಮಕ್ಕೆ ಸಂಬಂಧಪಟ್ಟಂಥ ದೊಡ್ಡಮಾವಳ್ಳಿ ಇರ್ಬೋದು, ಉಪಾರಳ್ಳಿ ಇರ್ಬೋದು, ದಂಡುಪಾಳ್ಯ ಇರ್ಬೋದು, ಕಲಾಸಿಪಾಳ್ಯ ಇರ್ಬೋದು, ಸುಧಾಮ್ ನಗರ ಇರ್ಬೋದು, ಎಲ್ಲ ಸಂಘದವ್ರನ್ನ ಕರೆದು ಈ ಒಂದು ಮಹತ್ವದ ಕಾರ್ಯನ ಪ್ರಜಾಸಂಘದ ಆಶ್ರಯದಲ್ಲಿ ನಡೀತಾ ಇದೆ. ದೇವರು ಒಳ್ಳೇದು ಮಾಡಲಿ. ಮುಂದಿನ ದಿನಗಳಲ್ಲಿ ಸಹ ಈ ಆಂಜನೇಯ ಸ್ವಾಮಿಯ ಜೊತೆಯಲ್ಲಿ ಆ ಮಾರಮ್ಮ ದೇವಸ್ಥಾನದ ಕಾರ್ಯಕ್ರಮವು, ಉತ್ಸವಗಳು ಎಲ್ಲವೂ ಚೆಂದಾಗಿ ಸಂತೋಷದಿಂದ ನಡೀಲಿ ಅಂತ ನಾನು ಸಹ ಶುಭ ಹಾರೈಸ್ತೇನೆ ಪ್ರಜಾಸಂಘದವ್ರಿಗೆಲ್ಲರಿಗೂ, ಗ್ರಾಮಸ್ಥರಿಗೆ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಚಿಕ್ಕಮಾವಳ್ಳಿಯ ಪುರಾತನ ಕಾಲದ ಆಂಜನೇಯ ದೇವಸ್ಥಾನದ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಎಲ್ಲರೂ ಸೇರಿದ್ದಾರೆ ಭಕ್ತಾದಿಗಳು. ಇವತ್ತು ಭಾಳ ವಿಜೃಂಭಣೆಯಿಂದ ನಮ್ಮ ಪ್ರಜಾಸಂಘದ ಆಶ್ರಯದಲ್ಲಿ ಕಳೆದ ನಮ್ಮ ಹಳೆ ಪುರಾತನ ದೇವಸ್ಥಾನದ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿ ನೂತನವಾಗಿ ನಿರ್ಮಾಣ ಮಾಡಿದಂತಹ ದೇವಸ್ಥಾನದ ಹನ್ನೆರಡನೇ ವರ್ಷದ ವಾರ್ಷಿಕೋತ್ಸವ, ಹತ್ತನೇ ವರ್ಷದ ಹತ್ತನೇ ವರ್ಷದ ವಾರ್ಷಿಕೋತ್ಸವವನ್ನು ಇವತ್ತು ನಾವೆಲ್ಲರೂ ಆಚರಣೆ ಮಾಡ್ತಾಯಿದ್ದೀವಿ. ಭಕ್ತಾದಿಗಳು ಸಾಕಷ್ಟು ಜನ ಇವತ್ತು ಬಂದು ಸೇರಿದ್ದಾರೆ. ಎಲ್ಲರಿಗೂ ಆಂಜನೇಯ ಚಿಕ್ಕಮಾವಳ್ಳಿ ಮತ್ತು ದೊಡ್ಡಮಾವಳ್ಳಿ ಎಲ್ಲ ಇಲ್ಲ ಸುತ್ತಮುತ್ತಲ ಪ್ರದೇಶದ ಎಲ್ಲ ಜನಗಳಿಗೆ, ಉಪಾರಳ್ಳಿ ಜನಗಳಿಗೆ ಆಂಜನೇಯ ಸದಾ ಆಶೀರ್ವಾದ ಮಾಡಿ ಕಾಪಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಎಲ್ಲರನ್ನು ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಕಾರ್ಯಕ್ರಮ ಇವತ್ತು ಬೆಳಗ್ಗೆಯಿಂದ ದೇವಸ್ಥಾನದಲ್ಲಿ ಹೋಮ ಮತ್ತು ಅಭಿಷೇಕ ಎಲ್ಲ ಕಾರ್ಯಕ್ರಮ ಆಗಿದೆ. ಈಗ ಪ್ರಸಾದ ವಿನಿಯೋಗ ನಡೀತಾ ಇದೆ. ಅನಿಲ್ ಕುಮಾರ್ ಅಂತೇಳಿ ನಮ್ಮ ಈ ಪ್ರಜಾಸಂಘದ ಡೈರೆಕ್ಟ್ರು ಮತ್ತು ಎಕ್ಸ್ ಕೌನ್ಸಿಲರ್.